ತಾಯೇ ನೇಮವೇ ಹಗೆಯ ಕೈಯಲಿ ಸಾಯಲಾರೆವು, ಸಾಗರಾಂತದ ರಾಯರಿಲ್ಲ ಹೊರೆಯಲಾಪೆವೋ ಬೆಂದ ಬಸುರುಗಳೋ. ಕಾಯಿದನು ಕರುಣದಲ್ಲಿ ತಂದೆ ಸಹಾಯವನ ಪಾಂಡವರ ಕೂಡಿಗೆ, ರಾಯ ಬದುಕಿರಲಿ ಎಮ್ಮ ಕಳುಹೋ ಕಳುಹೆಂದೋ ಎರಗಿದನು ಪದಕ್ಕೆ.
ಸಭಾಪರ್ವದ ಹನ್ನೊಂದೇ ಪದ್ಯದಲ್ಲಿ ಆ ಹತ್ತನೇ ಪದ್ಯದಿಂದ ಮುಂದುವರ್ಕೊಂಡು ಮಾತನಾಡ್ತಾ ದುರ್ಯೋಧನ ತಾಯಿ, ಇನ್ನು ನಾನು ನಿಮಗೆ ಬರೀ ನೇಮಕವಷ್ಟೇ, ಬರೀ ನೇಮ ಅಷ್ಟೇ, ಹಗೆ ಕೈಯಲ್ಲಿ ಮಾತ್ರ ನಾವು ಸಾಯೋದಿಲ್ಲ, ಶತ್ರುಗಳ ಕೈಯಲ್ಲಿ ನಾವು ಸಾಯೋದಿಲ್ಲ. ಜೀವಿಸಿಯೂ ಸತ್ತಂತಿದ್ದಂಥ ಈ ಬಂದ ಬಸರುಗಳನ್ನು ನಮ್ಮ ಕೈಯಲ್ಲಿ ಪೋಷಣೆ ಮಾಡಲಿಕ್ಕಾಗಲ್ಲ ಎಂಬ ಕೊಂಕು ನುಡಿಗೆ ಗಾಂಧಾರಿ ಬೆರಗಾಗ್ತಾಳೆ. ಇದೇನು ಮಕ್ಕಳೇ, ಇದೆಂಥ ವಿವೇಕ, ಇದೆಂಥ ವಿಷಮವಾದ ಆಗ್ರಹ, ವಿಕಾರವಾಗಿರುವಂಥದ್ದು, ಆಶ್ಚರ್ಯಚಕಿತಳಾಗಿ ಕೇಳ್ತಾಳೆ.
ಬೇಗ ಬರು ಸರಿ ರಾಜ್ಯಕ್ಕೆ ಅದು ಸಂದೇಹವೇ. ಮೇಲೆ ಅವರು ಸತ್ವದ ಸಾಹಸದ ಸತ್ಯದ ಸದಾಚಾರದ ನಿವಾಸರಲೇ ಸ್ನೇಹಿತರು ನಿನಗೆ ನಿನಗವರ ಮೇಗೆ ಅವಗಾಹಿಸಿದೆ ವನ್ಯಾಯದಲ್ಲಿ ಸದ್ರೋಹರಾವೋ ಇನ್ನು ಎಮಗೆ ನೇಮವೇ ಎನ್ನುತ್ತ ಹೊರವಂಟ.
ಹದಿನಾಲ್ಕನೇ ಪದ್ಯ ಸಭಾಪರ್ವದಲ್ಲಿ ಆ ಕೌರವ ಹೇಳುವಂಥ ಮಾತು, ನಮಗೂ ಅವ್ರಿಗೂ ಸರಿ ರಾಜ್ಯವನ್ನು ಹಂಚಿದ್ರೆ ತಪ್ಪೇನು? ಧೃತರಾಷ್ಟ್ರನು ಕೂಡ ಅದಕ್ಕೆ ದನಿಗೂಡಿಸ್ತಾನೆ. ಕೌರವನ ಮಾತಿಗೆ ವಿರೋಧವಾಗಿ ಬಹಳ ಪ್ರೀತಿಯಿಂದ ಆತ ಹೇಳ್ತಿರೋಂಥ ಮಾತು ಅದು ಸತ್ವದಲ್ಲಿರ್ಬೋದು, ಸಾಹಸದಲ್ಲಿರ್ಬೋದು, ಸತ್ಯದಲ್ಲಿರ್ಬೋದು, ಸದಾಚಾರದಲ್ಲಿ ಅವರು ಅದು ಕೆಲವರು ಕೂಡ ನಿವಾಸರಲ್ವೇ ಅವರು, ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ನಿಮ್ಮ ಸ್ನೇಹಿತರು. ನಾವು ಬಹುಶಃ ಅವರಿಗೆ ಅನ್ಯಾಯವಾಗಿ ಬಹಳ ದ್ರೋಹವನ್ನು ಮಾಡಿಬಿಟ್ಟಿದ್ದೀವಿ, ಹಾಗೆ ಮಾಡಬಾರ್ದಾಗಿತ್ತು, ನಿಮಗೂ ನಾವು ದ್ರೋಹಿಗಳಾದ್ಬಿಟ್ವಲ್ಲ ಮಕ್ಕಳೇ ಅಂತೆಲ್ಲ ಬಹಳ ದುಡುಕಿನಿಂದ ಅವನು ಹೊರಟೋದಾಗ, ದುರ್ಯೋಧನ ಹೊರಟೋದಂಥ ಸಂದರ್ಭದಲ್ಲಿ ಧೃತರಾಷ್ಟ್ರ ಸಂಕಟದಿಂದ ಈ ಮಾತನ್ನು ಹೇಳ್ತಾನೆ. ಆದರೂ ಕೂಡ ಧೃತರಾಷ್ಟ್ರನ ಪ್ರೇಮ ಕುರುಡು ಪ್ರೇಮ ಅಂತ ಹೇಳಿ ಇಲ್ಲಿ ನಮಗೆ ಗೊತ್ತಾಗೋದನ್ನು ಸ್ವಲ್ಪ ಮರೆ ಮಾಡ್ತಾನೆ ಕುಮಾರವ್ಯಾಸ.